ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ದೀರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಮಳೆಗಾಲದಲ್ಲಿ ರೈತ ಆದವನು ಯಾವ್ಯಾವ ರೀತಿಯ ಕೆಲಸಗಳನ್ನು ಮಾಡಿಕೊಂಡ್ರೆ ತಮ್ಮ ತೋಟಗಳು ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಆಗ್ತವೆ, ಹೆಚ್ಚು ಲಾಭವನ್ನು ಮಾಡೋದು, ಅದಲ್ಲದೆ ಈ ಕೆಲಸಗಳು ಭವಿಷ್ಯಕ್ಕೆ ತುಂಬ ಉಪಯೋಗಕಾರಿಯಾದ ಕೆಲಸಗಳಾಗಿರ್ತವೆ. ಈ ಕೆಲಸಗಳನ್ನು ರೈತ ಮಾಡಿದಾನೆ ಅಂದರೆ ಯಾವುದೇ ಕಾರಣಕ್ಕೂ ಯಾವ ವರ್ಷವೂ ಅವನಿಗೆ ಫಸಲಿನಲ್ಲಿ ತೋಟ ಕುಂಠಿತ ಆಗೋದೇ ಇಲ್ಲ. ಹಾಗಾಗಿ ಈ ಕೆಲಸಗಳನ್ನು ಚಾಚು ತಪ್ಪದೆ ಮಾಡಬೇಕಾಗಿರುತ್ತೆ. ಮುಖ್ಯವಾಗಿ ನಮ್ಮ ತೋಟ ಈ ಸಮಯದಲ್ಲಿ ಕಟಾಪಿಗೆ ಬಂದಿರುತ್ತೆ. ಸರಿಯಾದ ರೀತಿಯಲ್ಲಿ ಕಟಾಪನ್ನು ಮಾಡಿಸ್ಬೇಕಾಗುತ್ತೆ. ಯಾಕೆಂದರೆ ನೀವು ನೀಟಾಗಿ ಕಟಾಪು ಮಾಡಿಸಿದರೆ ನೆಕ್ಸ್ಟು ಇನ್ನು ಬಿಟ್ಟಿರ್ತಕ್ಕಂಥ ಅಡಿಕೆ ಗೊನೆ ಕೂಡ ದಷ್ಟಪುಷ್ಟವಾದ ಅಡಿಕೆ ಕಾಯನ್ನು ಬಿಡೋದಕ್ಕೆ ಸಾಧ್ಯ ಆಗುತ್ತೆ. ಸತ್ತು ತುಂಬ ಚೆನ್ನಾಗಿ ಗೊನೆಯಿಂದ ಗೊನೆಗೆ ಗೊನೆಯಿಂದ ಗೊನೆಗೆ ಚೆನ್ನಾಗಿ ಹೋಗ್ತಾ ಇರುತ್ತೆ. ನೀವು ಕಟಾಪನ್ನು ಸರಿಯಾದ ರೀತಿಯಲ್ಲಿ ಮಾಡಿಸ್ಲಿಲ್ಲ ಅಂದರೆ ಮುಖ್ಯವಾಗಿ ಅಲ್ಲೇ ಫೇಲ್ಯೂರ್ ಆಗ್ತೀರ. ನೀವು ಈ ವರ್ಷ ಎಲ್ಲ ಶ್ರಮವಹಿಸಿ ಕೆಲಸ ಮಾಡಿರ್ತೀರ, ಕಟಾಪನ್ನು ಸರಿಯಾದ ರೀತಿಯಲ್ಲಿ ಮಾಡಿಸಿಲ್ಲ ಅಂದರೆ ಅಲ್ಲಿ ಫೇಲ್ಯೂರ್ ಆಗ್ತೀರ. ಹಾಗಾಗಿ ಎಷ್ಟು ನೀಟಾಗಿ ಜವಾಬ್ದಾರಿಯಾಗಿ ಕೆಲಸ ಮಾಡಿಸಿದಿರೋ ಅಷ್ಟೇ ನೀಟಾಗಿ ಕಟಾಪನ್ನು ಮಾಡಿಸಿ. ಈ ಕಟಾಪನ್ನು ಮಾಡಿಸಿದಾದ ಮೇಲೆ ಮುಖ್ಯವಾಗಿ ಇನ್ನೊಂದು ಕೆಲಸ ಏನಪ್ಪ ಅಂದರೆ, ನಾವು ಈ ಸಮಯದಲ್ಲಿ ನಮ್ಮ ಅಡಿಕೆ ತೋಟದಲ್ಲಿ ಅಲ್ಲಿ ಅಲ್ಲಿ ಗಿಡಗಳು ಗಾಳಿಗೆ ಬಿದ್ದೋಗಿದ್ದಾವೆ. ಈ ವರ್ಷ ಸ್ವಲ್ಪ ಗಾಳಿ ಜಾಸ್ತಿ ಆಗಿರೋದ್ರಿಂದ ನಂತರ ರೋಗಗಳಿಗೆ ಸಾವಿರಕ್ಕೆ ಐವತ್ತು, ಇಪ್ಪತ್ತು, ಮೂವತ್ತು ಗಿಡ ಹೋಗ್ತಾ ಇರ್ತವೆ ಒಂದು ತೋಟ ಅಂದಮೇಲೆ. ನಂತರ ಈಗ ಆ ಗಿಡದಲ್ಲಿ ಆ ಜಾಗದಲ್ಲಿ ಗಿಡನೇ ಇರೋದಿಲ್ಲ, ಈ ರೀತಿ ಎಲ್ಲ ಆಗಿರುತ್ತೆ. ಈಗ ಈ ರೀತಿ ಆಗಿರ್ತಕ್ಕಂಥ ಓಗುಣಿ ಗಿಡಗಳನ್ನು ಖಂಡಿತವಾಗಿ ಈ ಸಮಯದಲ್ಲಿ ನೀವು ಹಾಕ್ಕೋಬೇಕು. ಈ ಸಮಯದಲ್ಲಿ ನೀವು ನೀಟಾಗಿ ಚಾಚು ತಪ್ಪದೆ ವರ್ಷ ವರ್ಷ ಓಗುಣಿಗಳನ್ನು ಹಾಕಿದ್ದೇ ಆದಲ್ಲಿ ಭವಿಷ್ಯದಲ್ಲಿ ನಿಮಗೆ ಫಸಲು ಯಾವತ್ತಿಗೂ ಕೂಡ ಕಮ್ಮಿ ಆಗೋದಿಲ್ಲ. ಆ ಗಿಡ ಐದಾರು ವರ್ಷ ಆ ತೋಟದ ಮರೆಯಲ್ಲಿ ಬೆಳಕ ಬಂದುಬಿಡುತ್ತೆ. ಅದು ಕೂಡ ಫಸಲು ಬಿಟ್ಟಾಗ ನಿಮಗೆ ಉತ್ತಮ ರೀತಿಯಲ್ಲಿ ಲಾಭ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಒಳ್ಳೆಯ ರೀತಿಯ ನಿಮಗೆ ಅಡಿಕೆ ಸಿಗುತ್ತೆ, ಹೆಚ್ಚು ಹೆಚ್ಚು ಅಡಿಕೆ ಸಿಗುತ್ತೆ. ಈ ಕೆಲಸವನ್ನು ಚಾಚು ತಪ್ಪದೆ ಮಾಡಿ. ಯಾಕೆಂದರೆ ಓಗುಣಿ ಹಾಕೋದಕ್ಕೇ, ಓಕರಿ ಹಾಕೋದಕ್ಕೇ ನೀವು ವರ್ಷ ನಿಮ್ಮ ತೋಟ ಎಷ್ಟಿದೆ ಅಂತ ಗಮನದಲ್ಲಿ ಇಟ್ಕೊಂಡು, ಎಷ್ಟು ಓಕರಿ ಬರ್ತವೆ ಅಂತ ಗಮನದಲ್ಲಿ ಇಟ್ಕೊಂಡು, ಅದಕ್ಕಿಂತ ನೂರು ಸಸಿ ಹೆಚ್ಚಾಗಿ ಗೋಟನ್ನು ತಂದುಬಿಟ್ಟು ಸಸಿಯನ್ನು ಆರೈಕೆ ಮಾಡಿಕೊಂಡು ಇಟ್ಕೊಂಡಿದ್ರೆ ಈ ಸಮಯದಲ್ಲಿ ಖರ್ಚು ಕೂಡ ಕಮ್ಮಿ ಆಗುತ್ತೆ. ಇವತ್ತು ಸಸಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿವರೆಗೂ ಇದೆ. ಈಗ ನೂರು ಸಸಿ ಕೊಟ್ಕೋಬೇಕಂದ್ರೆ ಎರಡೂವರೆ ಸಾವಿರ ಆಗುತ್ತೆ. ಅದೇ ರೀತಿ ನೀವು ಆ ಸಸಿನ ದುಡ್ಡನ್ನು ಉಳಿಸ್ಬೇಕು ಅಂದರೆ ಮುಂಚಿತವಾಗಿ ಕಟಾಪು ಕೊಯ್ಗಳು, ಎರಡನೇ ಎರಡನೇ ಕಟಾಪು, ಮೂರನೇ ಕಟಾಪು ಕೊಯ್ಬೇಕಾದ್ರೆ ಗೋಟುಗಳನ್ನು ಇಳಿಸ್ತಾರೆ. ಆ ಸಮಯದಲ್ಲಿ ನೀವು ಒಂದು ಐನೂರು ಗೋಟು, ಮುನ್ನೂರು ಗೋಟು ಈ ರೀತಿ ನೀವು ಸಸಿಯನ್ನು ಮಾಡಿ ಇಟ್ಕೋಬೇಕು. ನೀವು ಆ ರೀತಿ ಮಾಡೋದ್ರಿಂದ ನೀವೇ ಕೂಡ ಸಸಿಯನ್ನು ನಾಟಿ ಕೂಡ ಮಾಡ್ಬೋದು. ಇವಾಗ ಆ ಸಸಿ ಬಂದಿರ್ತವೆ, ಅವ್ನು ತಗೊಂಡೋಗ್ಬಿಟ್ಟು ಬೆಳಗ್ಗೆ ಹೊತ್ತು ಈಗ ಒಂದು ಹತ್ತು ಗಂಟೆ ಒಳಗೆ ಊಟ ಮಾಡೋದ್ರೊಳಗೆ ಒಂದು ಇಪ್ಪತ್ತೈದು ಗಿಡ ಡೈಲಿ ಹಾಕಿದ್ರು ಒಂದು ನಾಲ್ಕೈದು ದಿನದೊಳಗೆ ನಿಮ್ಮ ಹೋಗುಣಿ ಗಿಡಗಳು ಅಷ್ಟು ಹಾಕ್ಕೊಂಬಿಡ್ಬೋದು. ಇಲ್ಲ ಕೂ ಲೇಬರ್ಸ್ ಇಟ್ಟೆ ನೀನು ಕೂಲಿಯರ್ ಇಟ್ಟೆ ಹಾಕಿಸ್ತೀನಿ ಅಂದರೆ ಒಂದಿನ ಎಲ್ಲ ನೀಟಾಗಿ ಎಲ್ಲೆಲ್ಲಿ ಏನು ಎತ್ತ ಅಂತೆಲ್ಲ ಒಂದು ಒಬ್ರನ್ನ ಇಬ್ಬರನ್ನ ಇಟ್ಬಿಟ್ಟು ನೀಟಾಗಿ ಹಾಕ್ಸ್ಬಿಡಿ. ಯಾಕೆ ಅಂದರೆ ಈ ಸಮಯದಲ್ಲಿ ನೀವು ಹಾಕ್ಸ್ತಿದ್ರೆ ತುಂಬ ಚೆನ್ನಾಗಿ ಬೆಳವಣಿಗೆ ಆಗ್ತವೆ ಸಸಿಗಳು. ಈ ತೋಟದ ಮರೇಲಿ ತೋಟ ಐದಾರು ವರ್ಷಕ್ಕೆ ಬಂದುಬಿಡುತ್ತೆ, ಯಾವುದೇ ಕಾರಣಕ್ಕೂ ನಿಮಗೆ ಫಸಲು ಕುಂಠಿತ ಆಗೋದಿಲ್ಲ.
ನಂತರ ಏನಪ್ಪ ಮಾಡಬೇಕು ಅಂದರೆ, ನೋಡಿ, ಅಡಿಕೆ ತೋಟಕ್ಕೆ ಮಳೆ ಬರ್ತಿದೆ, ಹೊಲದಲ್ಲಿ ಹುಲ್ಲು ಕಳೆ ಮತ್ತೊಂದು ಜಾಸ್ತಿ ಆಗಿದೆ ಅಂತೇಳಿ ಯಾವುದೇ ರೀತಿಯ ಕಳೆನಾಶಕದ ಮೊರೆ ಹೋಗಬೇಡಿ. ಮುಖ್ಯವಾಗಿ ತುಂಬ ರೈತರು ಮಾಡ್ತಕ್ಕಂಥ ತಪ್ಪು, ಸ್ಯಾದ್ರೆ ಆಗ್ಯದಪ್ಪ ಓಡಾಡೋಕ್ಕೆ ಹುಳ ಉಪ್ಪಡೆ ಅಂತ. ಖಂಡಿತವಾಗಿಯೂ ಬ್ರಷ್ ಕಟಿಂಗ್ ಮಾಡ್ಕೊಳ್ಳಿ. ಸ್ವಲ್ಪ ಹೊರಪಾಗ್ತಾ ಒಂದು ಸರಿ ಬಾಂಡ್ಲಿ ಓಡಿಸಿ, ಏನು ತೊಂದರೆ ಆಗೋಲ್ಲ. ಕಟಾಪಿನ ಸಮಯದಲ್ಲಿ ತೋಟ ಅಚ್ಚುಕಟ್ಟಾಗಿ ಇರಬೇಕು, ಖಂಡಿತವಾಗಿಯೂ ಬಾಂಡ್ಲಿ ಓಡಿಸ್ಕೊಳ್ಳಿ, ಏನು ಸಮಸ್ಯೆ ಆಗೋದಿಲ್ಲ. ಈ ರೀತಿ ಆಪ್ಷನ್ಗಳಿದ್ದಾಗ ನೀವು ಕಳೆನಾಶಕದ ಮೊರೆ ಹೋದರೆ ನಿಮ್ಮ ತೋಟ ಖಂಡಿತವಾಗಿಯೂ ಬಳ ಬೆಳೆಯಲ್ಲೂ ಫೇಲ್ಯೂರ್ ಆಗ್ತೀರಾ. ಅಡಿಕೆ ಮರಗಳು ರೋಗಗಳಿಗೆ ಬೀಳೋ ಚಾನ್ಸಸ್ ತುಂಬ ಇರುತ್ತೆ, ತುಂಬ ನಷ್ಟಕ್ಕೆ ಈಡಾಗ್ತೀರ. ಈ ಕೆಲಸವನ್ನು ಮಾಡಬೇಡಿ. ಅಚ್ಚುಕಟ್ಟಾಗಿ ಬ್ರಷ್ ಕಟಿಂಗೋ ಇಲ್ಲ ಕಲ್ಟಿವೇಟೋ ಮಾಡಿಸ್ಕೊಳ್ಳಿ, ಬಾಂಡ್ಲಿ ಓಡಿಸ್ಕೊಳ್ಳಿ. ಈ ಕೆಲಸವನ್ನು ನೀವು ಮಾಡಿದ್ದೇ ಆದಲ್ಲಿ ಇಲ್ಲೂ ಕೂಡ ಒಂದು ಸಕ್ಸಸ್ ಸಿಗುತ್ತೆ ನಿಮಗೆ. ಸಾಧ್ಯವಾದರೆ ತಿಂಗಳಿಗೊಮ್ಮೆ, ಈಗ ಹಳ್ಳೆಲ್ಲ ಚೆನ್ನಾಗಿ ಕಟ್ಟಿದ್ದಾವೆ, ಅವು ಕಾಯಿ ಆಗ್ತಾ ಇದ್ದಾವೆ ಅನ್ನೋ ಸಮಯದಲ್ಲಿ ಜೀವಾಮೃತವನ್ನು ಒಯ್ಯಿರಿ. ತಿಂಗಳಿಗೊಮ್ಮೆ ಆದರೂ ಒಯ್ದಾಗ ನಿಮಗೇನಾಗುತ್ತೆ, ಹಿಡ್ತ ಹಿಡ್ದಿರ್ತಕ್ಕಂಥ ಫಸಲು ಇನ್ನೂ ಚೆನ್ನಾಗಿ ಅಡಿಕೆ ಒರೆಯುತ್ತೆ, ತೂಕ ಬರುತ್ತೆ ತುಂಬ ಚೆನ್ನಾಗಿ. ಮುಂದಿನ ದಿನಗಳಲ್ಲೂ ಈಗ ಕಡ್ತ ಮುಗ್ತಿದ್ದಂಗೆ ಎರಡು ಮೂರು ತಿಂಗಳಿಗೆ ಗೊನೆ ಸ್ಟಾರ್ಟ್ ಆಗ್ತಾವಲ್ಲ, ಅವು ಕೂಡ ತುಂಬ ಚೆನ್ನಾಗಿ ಬರ್ತವೆ. ಜೀವಾಮೃತಕ್ಕೇನು ಭಾಳ ಖರ್ಚಾಗಲ್ಲ. ಇನ್ನೂರು ಲೀಟ್ರ್ ಡ್ರಮ್ಮು, ಒಂದು ಮೂರು ನಾಲ್ಕು ಕೆ ಜಿ ಬೆಲ್ಲ, ಒಂದು ಮೂ ಎರಡು ಕೆ ಜಿ ಕಡಲೆ ಹಿಟ್ಟು, ಒಂದು ಬಾಣಲಿ ಸಗಣಿ, ಒಂದು ಹತ್ತರಿಂದ ಹದಿನೈದು ಲೀಟ್ರ್ ಗಂಜು, ಒಂದು ವಾರ ಬಲಗಡೆಯಿಂದ ಕತರ್ತಾ ಇರ್ರಿ ಬೆಳಗ್ಗೆ ಸಂಜೆ, ರೆಡಿಯಾಗುತ್ತೆ. ನಳ್ಳಿನ ಜಾಗದಲ್ಲಿ ಇಟ್ಟು ಅದನ್ನು ಒಂದೊಂದು ಗಿಡಕ್ಕೆ ಒಂದೊಂದು ಲೀಟ್ರ್ ಒಯ್ಯಿರಿ. ಎಷ್ಟು ಗಿಡಗಳಿದಾವೋ ಆ ರೀತಿ ಮಾಡಿ ಒಯ್ದರೆ ತಿಂಗಳಿಗೊಮ್ಮೆ ಖಂಡಿತವಾಗಿಯೂ ನೀವು ಮಾಡಿರ್ತಕ್ಕಂಥ ಶ್ರಮ, ನೀವು ಖರ್ಚು ಮಾಡಿರ್ತಕ್ಕಂಥ ಬಂಡವಾಳದ ದುಪ್ಪಟ್ಟು ಲಾಭವನ್ನು ನೀವು ಮಾಡ್ತೀರ. ನಿಮ್ಮ ತೋಟ ಕೂಡ ತುಂಬ ಚೆನ್ನಾಗಿರುತ್ತೆ. ಅದೇ ರೀತಿ ಕಟಾಪಿಗೆ ಕೊಟ್ಟಾಗ ಅವ್ರು ಸರಿಯಾದ ಸಮಯಕ್ಕೆ ಬರದಲ್ಲೇ ಕೆಲವೊಂದು ಗೊನೆಗಳು ಹಣ್ಣು ಹತ್ತಿಬಿಟ್ಟು ಗೋಟುಗಳು ಉದುರ್ತಾ ಇರ್ತವೆ. ಅವನ್ನ ನೀವು ಕಲೆಕ್ಟ್ ಮಾಡಿದರೆ ಅವನ್ನು ಕೂಡ ನೀವು ಸುಲಿಸ್ಬಿಟ್ಟು ಚಾವಿ ಅಂತ ರೆಡಿ ಮಾಡಿ ನೀವು ಮಾರು ಮಾರುಕಟ್ಟೆ ತಗೊಂಡೋಗಿ ಒಳ್ಳೆ ರೇ ಬೆಲೆಗೆ ಮಾರ್ಬೋದು. ಅವನ್ನು ಕೂಡ ಆತ್ಕೊಂಡು ಕಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಸಣ್ಣ ಅಮೌಂಟ್ ಅಂತ ನೆಗ್ಲೆಕ್ಟ್ ಮಾಡಬೇಡಿ, ಬಿದ್ದಿದ್ದ ಬಿಡು ಏನೂ ಆಗಲ್ಲ ಅಂತ ನೆಗ್ಲೆಕ್ಟ್ ಮಾಡಬೇಡಿ. ಅವನ್ನು ಕೂಡ ಹಾಕ್ಕೊಂಡ್ರೆ ನೀವು ವರ್ಷಕ್ಕೆ ಗೊಬ್ಬರ ಹಾಕ್ಸೋವಷ್ಟು ದುಡ್ಡು ನಿಮಗೆ ಬರುತ್ತೆ. ಒಂದು ಐನೂರು ಗಿಡಕ್ಕೆ ಇಪ್ಪತ್ತೈದು ಸಾವಿರ ಗೋಟು ಹಾತ್ಕೋಬೋದು. ಒಂದು ಸಾವಿರ ಗಿಡಕ್ಕೆ ಒಂದು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಗೋಟು ನಾವು ಹಾತ್ಕೋಬೋದು. ಸರಿಯಾಗಿ ಕಟಾವು ಮಾಡಲಿಲ್ದಾಗ, ಆ ಥರ ಆದಾಗ, ಗೋಟು ಉದುರಿದಾಗ ಅವನ್ನು ಕೂಡ ಕಲೆಕ್ಟ್ ಮಾಡ್ಕೊಳ್ಳಿ. ಅದು ಕೂಡ ನಿಮಗೆ ಒಂದು ಅಮೌಂಟಾಗಿ ಸಿಗುತ್ತೆ. ನೋಡಿ, ಯಾವುದೇ ಒಬ್ಬ ರೈತ ವ್ಯವಸ್ಥಿತವಾಗಿ ಕೃಷಿ ಮಾಡಿದಾಗ, ವ್ಯವಸ್ಥಿತವಾಗಿ ಅಡಿಕೆ ತೋಟವನ್ನು maintain ಮಾಡಿದಾಗ ಖಂಡಿತವಾಗಿ ಆ ರೈತ ಆರ್ಥಿಕ ಸ್ಥಿತಿಯಲ್ಲಿ ಮೇಲೆ ಹೋಗ್ತಾನೆ ಹೊರತು ಕೆಳಗೆ ಬರೋದಿಲ್ಲ. ನೀನು ಎಷ್ಟೇ ತೋಟ ಇಟ್ಕೊಂಡ್ರೂ ವ್ಯವಸ್ಥಿತವಾಗಿ ಸ್ವಲ್ಪ ಶಿಕ್ಷಿತನಾಗಿ ನೀನು ಕೆಲಸಗಳನ್ನು ಮಾಡಿಸ್ಲಿಲ್ಲ ನಮ್ಮ ತೋಟದಲ್ಲಿ, ಅಡಿಕೆ ತೋಟದಲ್ಲಿ ಅಂದಾಗ ನೀನು ಒಂದು ಅಮೌಂಟ್ ತಗೊಂಬೋದೇ ಹೊರತು ಒಂದು ಉತ್ತಮವಾದ ರೈತ ಆಗೋದಕ್ಕೆ ಸಾಧ್ಯ ಇಲ್ಲ, ಉತ್ತಮವಾದ ಲಾಭ ತೆಗೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಪ್ರತಿಯೊಬ್ಬ ರೈತರು ಕೂಡ ಮಾಡ್ತಕ್ಕಂಥ ಕೆಲಸದಲ್ಲಿ ಸಣ್ಣ ಪುಟ್ಟ ಮಿಸ್ಟೇಕ್ಗಳನ್ನು ಗಮನಿಸ್ತಾ ಇರಬೇಕು, ಸಣ್ಣ ಪುಟ್ಟ ಸರಿ ವಿಚಾರಗಳನ್ನು ಗಮನಿಸ್ತಾ ಇರಬೇಕು. ನಾವು ಅವನ್ನ ಅಳವಡಿಸ್ಕೊಬೇಕು. ನಮಗೆ ಸರಿ ಅನಿಸಿದ್ದನ್ನ ನಾವು ಅಳವಡಿಸ್ಕೊಂಡು ನಮ್ಮ ತೋಟನ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು. ನಮಗೆ ಅದು ಬೇಡ ಅನಿಸಿದ್ದನ್ನು ನಾವು ಅದನ್ನು ಬಿಟ್ಬಿಡಬೇಕು. ಈ ರೀತಿ ನಾವು ತೋಟಗಳನ್ನು ಡೆವಲಪ್ಮೆಂಟ್ ಮಾಡ್ತಾ ಹೋದರೆ ಮುಂದಿನ ದಿನಗಳಲ್ಲಿ ನಮ್ಗೆ ಈ ವರ್ಷ ಸಿಕ್ಕಿರೋದಕ್ಕಿಂತ ಇನ್ನೂ ಒಂದು ಹತ್ತು ಪರ್ಸೆಂಟು ಲಾಭ ಹೆಚ್ಚು ಸಿಗುತ್ತೆ. ರೈತ ಆದವನು ಮಾಡೋದೇ ನಾವು ಲಾಭಕ್ಕೋಸ್ಕರ, ನಮಗೆ ನಾಲ್ಕು ಕಾಸು ಬರುತ್ತೆ ಅಂತಗೋಸ್ಕರ. ಆ ಕಾಸಿನ ಬಗ್ಗೆ ನಮಗೆ ಗಮನ ಇರಬೇಕು, ನಾವು ರೆಸ್ಪೆಕ್ಟ್ ಮಾಡಬೇಕು. ನಮಗೆ ಬಂದಿರತಕ್ಕಂಥ ದುಡ್ಡನ್ನು ನಾವು ರೆಸ್ಪೆಕ್ಟ್ ಮಾಡಬೇಕಂದ್ರೆ ನಮ್ಮ ತೋಟವನ್ನು ಜವಾಬ್ದಾರಿಯಿಂದ ಆರೈಕೆ ಮಾಡಿದಾಗ ನಮಗೆ ದುಡ್ಡು ಬರುತ್ತೆ ಅನ್ನೋದು ಜ್ಞಾನ ಇರಬೇಕು. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ತಮ್ಮ ಅಡಿಕೆ ತೋಟಗಳನ್ನು ವ್ಯವಸ್ಥಿತವಾಗಿ ನೀರಿನ ಪೂರೈಕೆಯಾಗಲಿ, ಅವಶ್ಯಕತೆಗೆ ತಕ್ಕಷ್ಟು ನೀರನ್ನು ಬಿಡ್ತಾ ಹೋಗಿ, ಕಮ್ಮಿನೂ ಮಾಡಬೇಡಿ, ಹೆಚ್ಚು ಮಾಡಬೇಡಿ, ಗೊಬ್ಬರ ಹಾಕ್ಸಿತ್ತೀರ, ಜೀವಾಮೃತ ಒಯ್ಯಿರಿ, ನಂತರ ಓಗುಣಿ ಗಿಡಗಳನ್ನು ಹಾಕ್ಕೊಳ್ಳಿ, ನಿಮ್ಮ ತೋಟಕ್ಕೆ ಕಳೆನಾಶಕವನ್ನು ಹೊಡಿಬೇಡಿ. ನಂತರ ಏನಪ್ಪ ಅಂದರೆ ಬಿದ್ದಿರ್ತಕ್ಕಂಥ ಗೋಟನ್ನು ಕಲೆಕ್ಟ್ ಮಾಡಿ ಒಣಗಿಸಿ ಅದನ್ನು ಕೂಡ ಮಾರ್ಕೆಟ್ಗೆ ಹಾಕಿದರೆ ಖಂಡಿತವಾಗಿ ಲಾಭ ಮಾಡುವುದು. ಈ ಎಲ್ಲ ವಿಚಾರಗಳನ್ನು ಯಾಕೆ ಹೇಳ್ತೀನಿ ಅಂದರೆ, ನನ್ನ ಮಾಹಿತಿಯಿಂದ ಕೆಲವೊಬ್ಬ ರೈತರಿಗೆ ಈ ವಿಚಾರ ಎಲ್ಲ ಗೊತ್ತಿದ್ದರೂ ಕೂಡ ಇನ್ನೂ ಒಂದು ಸರಿ ಪುನರಾವರ್ತನೆ ಆಗಿ ಅವ್ರ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡಿಕೊಂಡು ಹೆಚ್ಚು ಹೆಚ್ಚು ಲಾಭ ಮಾಡಲಿ ಅನ್ನೋದಷ್ಟೇ ನನ್ನ ಉದ್ದೇಶ ಅಂತ ಹೇಳ್ತಾ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ಖಂಡಿತವಾಗ್ಲೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.